ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ಇದು ತಲುಪಲಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ವಿಭಿನ್ನ ಧ್ವನಿಯನ್ನು ಉಳಿಸಿ ಬೆಳೆಸಿ. ಬೆಂಗಳೂರಿನಲ್ಲಿ ಮಳೆ ನಿನ್ನೆ ರಾತ್ರಿ ಸಂಪೂರ್ಣವಾಗಿ ಮಳೆ ಸುರಿಯಿತು. ಇವತ್ತು ಕೂಡ ಮಧ್ಯಾಹ್ನ ಮೇಲೆ ಸುಮಾರು 3 ಗಂಟೆಯ ಹೊತ್ತಿಗೆ ಮಳೆ ಪ್ರಾರಂಭ ಆಯಿತು. ಆಕಾಶವೇ ಹರಿದು ಬೀಳುತ್ತೇನೋ ಅನ್ನುವ ಹಾಗೆ ಮಳೆ ಮಳೆ ಬೆಂಗಳೂರಿನಲ್ಲಿ ಹಾಗೇನೆ. ಇದು ಹೊಸ್ತಲ್ಲ. ಬೆಂಗಳೂರು ಒಂದೇ ದಿನ 3 ರೀತಿಯ ಹವಾಮಾನಗಳನ್ನು ಕಾಣುವಂಥ ನಗರ. ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ. ಬೇಸಿಗೆ ಕಾಲ ಕಡಿಮೆ, ಚಳಿ ಎಸ್, ಮಳೆ ಇರುವಂಥದ್ದೇ. ಆದರೆ ಬೆಂಗಳೂರಿನ ವೆದರ್ ಬದಲಾಗಿದೆ. ನಾವೆಲ್ಲ ಬೆಂಗಳೂರಿಗೆ ಬಂದ ಕಾಲದಲ್ಲಿ ಒಂಥರ ನಿಜವಾದ ಅರ್ಥದಲ್ಲಿ ಇದು ಏರ್ ಕಂಡೀಷನ್ ಸಿಟಿ ಆಗಿತ್ತು. ಆದರೆ ಈಗ ಅದು ಏರ್ ಕಂಡೀಷನ್ ಸಿಟಿ ಅಲ್ಲ, ಕಾಂಕ್ರೀಟ್ ನಗರ ಆಗಿದೆ. ಅದ್ರ ಬಗ್ಗೆ ನೋಡೋಣ. ಬಟ್ ಈ ಮಳೆ ಬಗ್ಗೆ ನಾನು ವರದಿಗಳನ್ನೆಲ್ಲ ನೋಡ್ತಾ ಇದ್ದೆ. ಸಾಮಾನ್ಯ ಜನ ಸರ್ಕಾರವನ್ನು ಜಾಡಿಸ್ತಿದ್ರು, ಬೈತಿದ್ರು, BBMPಯನ್ನು ಬೈತಿದ್ರು, ಎಲ್ಲ ಮಾಡ್ತಾಯಿದ್ರು. ಅವರ ದುಃಖ ನೋವು ಅರ್ಥ ಆಗುತ್ತೆ. ರಾತ್ರಿ ಎಲ್ಲ ಮನೆಯ ಒಳಗಡೆ ನೀರು ನುಗ್ಗಿದ್ರೆ ಏನು ಕತೆ ಯಾರ್ದಾದರೂ? ಯಾಕೆ ಹೀಗಾಗ್ತಿದೆ? ಇಲ್ಲಿ 2-3 ಪಾರ್ಟ್ ಇದೆ ಇದರಲ್ಲಿ, ಬೆಂಗಳೂರಿನ ಈ ಮಳೆ ಮತ್ತು ಅವಾಂತರಕ್ಕೆ ಸಂಬಂಧಪಟ್ಟ ಹಾಗೆ. ಒಂದು, ಈ ಒಂದು ಲೇಔಟ್ಗಳ ನಿರ್ಮಾಣ, ಕೆರೆಗಳನ್ನು ಲೇಔಟ್ ಆಗಿ ಬದಲು ಮಾಡಿದ್ದು. ಸೊ ಈ ನಗರದಲ್ಲಿ ಒಂದು ಕಾಲದಲ್ಲಿ ಸುಮಾರು 600ಕ್ಕೂ ಹೆಚ್ಚು ಕೆರೆಗಳಿದ್ದವು. ಇವತ್ತು ಉಳಿದಿಲ್ಲ. ಇವತ್ತು 100 ಕೆರೆಗಳಿದ್ದರೂ ಹೆಚ್ಚು. ಅದು ಎಲ್ಲ ಕೆರೆಗಳು ಲೇಔಟ್ ಆಗಿ ಪರಿವರ್ತನೆ ಆಗಿದೆ. ಒಂದು. ಎರಡನೇದಾಗಿರುವ ಸಮಸ್ಯೆ, ರಾಜ ಕಾಲುವೆಗಳೇನಿದೆ ಅದು ಕ್ಲೀನ್ ಆಗಿಲ್ಲ, ಇನ್ನೊಂದಿಲ್ಲ. ಇದಕ್ಕೆಲ್ಲ ಕಾರಣ ಫಸ್ಟ್ ಏನು ಗೊತ್ತಾ ನಿಮಗೆ? ಎನಿವೇ BBMPಯಲ್ಲಿ ಜನಪ್ರತಿನಿಧಿಗಳು ಇರಲೇಬೇಕು. ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳು ಇಲ್ಲದಿದ್ದರೆ ಅಧಿಕಾರಿಗಳು ಏನಿದ್ದಾರೆ, ಅಧಿಕಾರಿಗಳ ಮನಸ್ಥಿತಿ, ಅಪ್ರೋಚ್ ಬೇರೆ ಇರುತ್ತೆ. ಈ BBMP ಚುನಾವಣೆ ಮಾಡುವುದಕ್ಕೆ BJP ಅಧಿಕಾರದಲ್ಲಿದ್ದಾಗಲೂ ಅಷ್ಟೇ, ಕಾಂಗ್ರೆಸ್ ಅವ್ರಿಗೆ ಮನಸ್ಸೇ ಇಲ್ಲ. ಅವರಿಗೆ ವಿಧಾನಸೌಧದಲ್ಲಿ ಕೂತು BBMPಯನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂತ. ದುಡ್ಡು ಬರುತ್ತೆ ನೋಡಿ ಅಲ್ವಾ? ಈಗ ಗ್ರೇಟರ್ ಬೆಂಗಳೂರು ಏನೋ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಕೂಡ ಸಂಶಯಗಳಿವೆ. ಗ್ರೇಟರ್ ಬೆಂಗಳೂರು ಆದರೆ ಯಾರು ಬೆಂಗಳೂರು ಉಸ್ತುವಾರಿ ಸಚಿವರು ಇನ್ನೊಬ್ಬರು ಇರ್ತಾರೆ, ಬೆಂಗಳೂರಿಗೆ ಸಂಬಂಧಪಟ್ಟ ಸಚಿವರು, ಅವರು ಮೇಯರ್ ರೀತಿ ಅಧಿಕಾರವನ್ನು ಹೊಂದಿರ್ತಾರೆ ಅನ್ನುವ ಒಂದು ಲೇಖನವನ್ನು ಕೂಡ ನಾನು ನೋಡಿದೆ.
ಆದ್ದರಿಂದ ಈ ಜನಪ್ರತಿನಿಧಿಗಳಿಗೆ ಈ ಅಧಿಕಾರ ದಾಹ. BBMP ಇದ್ದಿದ್ರೆ ಅಲ್ಲಿರುವ ಕಾರ್ಪೊರೇಟರ್ ಆಗಾಗ ಸಂದರ್ಭದಲ್ಲಿ BBMP ಸಭೆಗಳಲ್ಲಿ ಈ ಬಗ್ಗೆ ಚರ್ಚೆ ಮಾಡ್ಬೋದಾಗಿತ್ತು. BBMP ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಕೆಲಸಗಳನ್ನ ಮಾಡಿಸ್ಬೋದಾಗಿತ್ತು. ಆವಾಗ ಈ ರಾಜಕಾಲುವೆಗಳ you see that ಸ್ವಚ್ಛಗೊಳಿಸೋದು, ಇನ್ನೊಂದು ರಸ್ತೆಗಳಲ್ಲಿ, ಹಾಗೆಯೇ ಮರಗಳು, ಯು ಸಿ ನಿಯಮಗಳ ಪ್ರಕಾರ ಯಾವ ಮರ ಒಣಗಿದೆ ಅದನ್ನು ಕಟ್ ಮಾಡಬೇಕು. ಆ ಕೆಲಸ ನಡೀತಾ ಇಲ್ಲ. ಯಾರ್ಯಾರೋ ಬಲಿ ಆಗ್ತಿದ್ದಾರೆ. ಒಬ್ಬ ಆಟೋ ಚಾಲಕ ಸತ್ತಿದ್ದನ್ನು ನೋಡಿದ್ದೀವಿ. ಪಾಪ ಹೊಟ್ಟೆ ಪಾಡು ಬದುಕಿಗಾಗಿ ಬಂದು ನಿಂತಿದ್ದಾನೆ, ಆಟೋದಲ್ಲಿದ್ದಾನೆ, ಮರ ಬಿದ್ದು ಹೋಗ್ಬಿಟ್ಟ. ಯಾರೋ ಅದಕ್ಕೆ ಹೊಣೆ? ಈ ಸರ್ಕಾರಕ್ಕಂತೂ ಕನಿಷ್ಠ ಜವಾಬ್ದಾರಿ ಇದ್ದಂತೆ ಕಾಣಲ್ಲ. ಬೆಂಗಳೂರು ಉಸ್ತುವಾರಿ ಸಚಿವರು ಬಂದು ಹೋಗ್ತಿದ್ದಾರೆ. ಅದ್ರ ಜೊತೆಗೆ ಕೇವಲ ಸರ್ಕಾರಕ್ಕೆ ಮಾತ್ರ ಅಲ್ಲ, ನಮ್ಮ ಮಾಧ್ಯಮಗಳಿಗೂ ಕೂಡ, ಗೋಧಿ ಮೀಡಿಯಾಗಳಿಗೂ ಕೂಡ ಇದೇ ಸಮಸ್ಯೆ. ಒಂದು ಕಡೆ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ, ಒಂದು ಕಡೆ ಮಾಧ್ಯಮಕ್ಕೆ ಜವಾಬ್ದಾರಿ ಇಲ್ಲ. ಜನ ತಕ್ಷಣದ ಸರ್ಕಾರವನ್ನು ಬೈತಾರೆ. ಆದರೆ ಇದು ತಕ್ಷಣ ಚಿಟಿಕೆ ಹೊಡೆದಂತೆ ಇದರ ಪರಿಹಾರ ಆಗಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು. ಕೇವಲ ಒಂದು ಸರ್ಕಾರವನ್ನು ದೂಷಣೆ ಮಾಡಿದರೆ ಆಗಲ್ಲ. ಇದು ಕಂಟಿನ್ಯೂಯಸ್ ಆಗಿ ಬಂದಿದ್ದು. ನಾನು ನಿಮಗೆ ಮೊದಲು ಹೇಳಿದಾಗೆ ಒಂದು ಕೆರೆಗಳನ್ನು ಲೇಔಟ್ ಆಗಿ ಪರಿವರ್ತನೆ ಮಾಡಿರುವುದರಿಂದ ಈ ನದಿ ನೀರಿಗೆ ಒಂದು ಹರಿಯುವಿಕೆ ಅಂತಿರುತ್ತೆ. ಆ ಹರಿಯುವಿಕೆ ಯಾವಾಗಲೂ ಕ್ಲಿಯರ್ ಆಗಿರಬೇಕು. ಹರಿಯುವಿಕೆ ಅದಕ್ಕೆ ಕಟ್ಟಿದಾಗ ಅದು ಇನ್ನೆಲ್ಲ ಹೋಗುತ್ತೆ. ಅದು ಮೊದಲ ಸಮಸ್ಯೆ. ಹಾಗಿದ್ದರೆ ಇಂಥ ಲೇಔಟ್ ನಿರ್ಮಾಣಗಳಿಗೆ ಯಾರು ಅನುಮತಿ ಕೊಟ್ಟವರು? ಎಲ್ಲ ಸರ್ಕಾರಗಳು ಕೂಡ ರಿಯಲ್ ಎಸ್ಟೇಟ್ ಏಜೆಂಟ್ರಂತಲೇ ಇರೋದು. ಅದ್ರ ಜೊತೆಗೆ ರಿಯಲ್ ಎಸ್ಟೇಟ್ ಏಜೆಂಟ್ರಿಗೂ ರಾಜಕಾರಣಿಗಳಿಗೂ ವ್ಯತ್ಯಾಸ ಹೊರಟೋಗಿದೆ. ರಾಜಕಾರಣಿಗಳೇ ಬಿಸ್ನೆಸ್ ಮ್ಯಾನ್, ರಿಯಲ್ ಎಸ್ಟೇಟ್ ಏಜೆಂಟ್ಗಳು. ಒಂದು ಕಡೆ ರಾಜಕಾರಣಿಗಳು, ಮಂತ್ರಿಗಳು, ಶಾಸಕರಾಗಿರ್ತಾರೆ, ಇನ್ನೊಂದು ಕಡೆ ಅವರ ವೈಯಕ್ತಿಕ ಬಿಸ್ನೆಸ್ ಇರುತ್ತೆ. ಸೊ ತಮ್ಮ ವೈಯಕ್ತಿಕ ಬಿಸ್ನೆಸ್ಗೆ ಸಂರಕ್ಷಣೆಗಾಗಿ ಈ ಪವರನ್ನು ಬಳಸ್ಕೊತಾರೆ. ಆದ್ದರಿಂದ ಅವ್ರಿಗೆ ಜವಾಬ್ದಾರಿ ಇರೋಕ್ಕೆ ಹೆಂಗೆ ಸಾಧ್ಯ? ಜವಾಬ್ದಾರಿ ಇರೋದೇ ಇಲ್ಲ. ಜನರ ಬಗ್ಗೆ ಕನ್ಸರ್ನ್ ಇರಲ್ಲ. ಈ ಬಹುತೇಕ ಜನ, ಎಷ್ಟು ಜನ ರಿಯಲ್ ಎಸ್ಟೇಟ್ ನಡೆಸುವವರಿದ್ದಾರೆ ಶಾಸಕರು ಲೆಕ್ಕ ಮಾಡಿದರು. ಶಾಸಕರಾದವ್ರು ರಿಯಲ್ ಎಸ್ಟೇಟ್ ಮಾಡಿಬಿಟ್ಟು ಅಂಥವ್ರನ್ನೇ ಕೆರೆಗಳನ್ನು ನುಂಗ್ತಾರೆ, ಮರಗಳನ್ನು ನುಂಗ್ತಾರೆ, ಏನು ಬೇಕಾದ್ರೂ ನುಂಗ್ತಾರೆ, ಕಟ್ಟಡಗಳು ನುಂಗ್ತಾರೆ, ಎಲ್ಲವನ್ನು ನುಂಗ್ತಾರೆ. ಸಿಟಿಯನ್ನು ನಾಶಪಡಿಸೋದಕ್ಕೆ ಏನು ಬೇಕೋ ಅದೆಲ್ಲವನ್ನು ಸತತವಾಗಿ ಮಾಡ್ತಾರೆ. ಸೊ ಆದ್ದರಿಂದ ಈಗ ಆಗಬೇಕಾದ್ದೇನು ಅಂದರೆ, ಇಂತಹ ಲೇಔಟ್ಗಳೇನಿವೆ, ಈಗ ಫಾರ್ ಎಕ್ಸಾಂಪಲ್ಲು ಪ್ರತಿ ಸಲ ಮಳೆ ಬಂದಾಗ ಅದೇ ಸಾಯಿ ಲೇಔಟ್ ಇನ್ನೊಂದು, ಅದು ನೀರು ನಿಂತುಬಿಟ್ಟು ಸಮುದ್ರ ಆಗ್ಬಿಡುತ್ತೆ. ಯಾಕೆ ನೀರು ಬರುತ್ತೆ ಅಲ್ಲಿ?
ಯಾರು ಅದಕ್ಕೆ ಅನುಮತಿ ಕೊಟ್ಟವ್ರು ಯಾರು ಆ ಲೇಔಟ್ ಮಾಡೋದಕ್ಕೆ? ಈ ಖಾಸಗಿ ಲೇಔಟ್ಗಳ ನಿರ್ಮಾಣದಲ್ಲಿ ಸರ್ಕಾರ ಒಂದು ನಿಯಂತ್ರಣವನ್ನು ಇಟ್ಕೊಳ್ಳದಿದ್ದರೆ ಇಂಥ ಸಮಸ್ಯೆಗಳು ಸ್ಟಾರ್ಟ್ ಆಗ್ತವೆ. ಸರ್ಕಾರಕ್ಕೆ ನಿಯಂತ್ರಣ ಬೇಕು. ನೀವು ರಿಯಲ್ ಎಸ್ಟೇಟ್ ಏಜೆಂಟ್ರೋ ಕಮಿಷನ್ ಏಜೆಂಟ್ರೋ ಆಗಿ ಕೂತ್ಕೊಂಡ್ರೆ ಇನ್ನೇನಾಗುತ್ತೆ? ಸೊ ಜನ ಬೆಂಗಳೂರಿಗೆ ಬಂದವರು, ಅಯ್ಯೋ ನನ್ನ ಬದುಕಿನಲ್ಲಿ ನನಗೊಂದು ಸೈಟು ಒಂದು ಮನೆ ಬೇಕು ಅಂತ ಕನಸು ಕಾಣ್ತಾರೆ. ಜೀವನದಲ್ಲಿ ಒಂದೇ ಮನೆ ಕಟ್ಟೋದು. ಭಾಳ 90% ಜನ ಈ ನಾಲ್ಕಾರು ಮನೆಗಳನ್ನ ಇಟ್ಕೊಳ್ಳೋದು ಅವ್ರ ಮೇಲೆ, ಅವರು ಬೇರೆ, ಅವರು ಶ್ರೀಮಂತರು, ಅವರು ಬೇರೆ. ಸಾಮಾನ್ಯ ಜನ ತಮ್ಮ ಜೀವನದ ಏನು ದುಡ್ತಾ ಇದೆಯಲ್ಲ, ದುಡ್ದ ಹಣವನ್ನು ಒಂಚೂರು ಇಟ್ಟಿರ್ತಾರೆ. ಎಲ್ಲೋ ಒಂದು ಕಡೆ ಸೈಟ್ ಸಿಕ್ಕೊಂದು ಮನೆ ಕಟ್ಟಬೇಕು ಅಂತ. ಅಂಥವ್ರನ್ನು ಇವರು ಕ್ಯಾಚ್ ಮಾಡ್ಕೋತಾರೆ. ಯಾರು ಈ ರಿಯಲ್ ಎಸ್ಟೇಟ್ ಮಾಡೋರು ಮತ್ತು ಯಾರು ಈ ಲೇಔಟ್ಗಳನ್ನ ಮಾಡ್ತಾರೋ ಅವರು. ಸೊ ಆ ಲೇಔಟು ಮೊದಲು ಕೆರೆಯಾಗಿತ್ತ, ಇನ್ನೇನಾಗಿತ್ತು ಯಾರು ನೋಡಲ್ಲ. ಹೋಗಿ ಅವರು ಆ ಲೇಔಟ್ನಲ್ಲಿ ಒಂದು ಸೈಟ್ ತಗೊಂಡು ಮನೆ ಕಟ್ತಾರೆ. ಈ ಸಾಯಿ ಲೇಔಟ್ ಕತೆ ಅಷ್ಟೇ ಅನ್ಸತ್ತೆ ನನಗೆ. ಸೊ ಅದರಿಂದ ಮಳೆ ಬಂದ ತಕ್ಷಣ ನೀರು ಹೋಗೋದಕ್ಕೆ ದಾರಿ ಇರಲ್ಲ. ಒಂದು ರಾಜಕಾಲುವೆಗಳು ಕಟ್ಟೋದು ಇಂಥದ್ದು ಒಂದಾದರೆ, ಇಡೀ ಆ ಲೇಔಟ್ ನಿರ್ಮಾಣದಲ್ಲೇನೆ ಅಲ್ಲಿ ಅಕ್ರಮಗಳು ನಡೆದಿರ್ತವೆ. ಈಗ ಏನೋ ಕನಸುಪಟ್ಟು ಇನ್ನೊಂದು ಮಾಡಿ ಒಂದು ಮನೆ ಕಟ್ತಿದ್ದಾಗ ಒಂದು ಸಾಧಾರಣ ಮಳೆಗೆ ಲೇಔಟ್ ಮುಳುಗೋಗುತ್ತೆ, ಮನೆ ಒಳಗೆ ನೀರು ಬರುತ್ತೆ ಅಂತಂದರೆ ಅವರ ಬದುಕು ಏನ್ರಿ? ಅವ್ರ ಬದುಕೇನು? ಮನೆಯ ಒಳಗಡೆ ಯಾವುದು ಬೆಡ್ ಮೇಲೆ ಕೂತ್ಕೊಳ್ಳೋ ಹಾಗಿಲ್ಲ, ಕೆಳಗಡೆ ಎಲ್ಲ ನೀರು ನೀರು, ಪಾತ್ರೆ ಪಗಡೆಗಳು ತೊಳೆದು ಹೋಗ್ತವೆ. ಒಂದು ರೀತಿಯಲ್ಲಿ ನಿರಾಶ್ರಿತರಾಗ್ಬಿಡ್ತಾರೆ ಬದುಕು. ಅವ್ರು ನೋಡಿದ್ರೆ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ. ಅವ್ರ ಕಷ್ಟವನ್ನು ನೋಡಿದರೆ ಅಳುತ್ತಾರೆ, ಸರ್ಕಾರವನ್ನು ಬೈತಾರೆ. ಆದರೆ ಇದು ಒಂದೇ ಅಲ್ವೇ ಅಲ್ಲ. ಈ ಸರ್ಕಾರದ ಜವಾಬ್ದಾರಿ ರಾಜಕಾಲುವೆಗಳನ್ನು ಸರಿಪಡಿಸೋದು, ನೀರು ಹರಿಯುವಂತೆ ಮಾಡೋದು. ಅಷ್ಟಕ್ಕೆ ಸಮಸ್ಯೆ ಬಗೆಹರಿಯಲ್ಲ, ಅದು ಒಂದು ಭಾಗ ಅಷ್ಟೆ. ಅದರ ಜೊತೆಗೆ ಸಮಸ್ಯೆ ಇರುವುದು ಈ ಲೇಔಟ್ಗಳ ಬಗ್ಗೆ ಒಂದು ಸಂಪೂರ್ಣವಾದ ತನಿಖೆ ಮತ್ತು ನಡಿಬೇಕು. ಆ ವರದಿಯನ್ನು ತರಿಸ್ಕೋಬೇಕು. ಯಾರ್ಯಾರು ಕೆರೆಗಳಲ್ಲಿ ಲೇಔಟ್ಗಳನ್ನ ಮಾಡಿದ್ದಾರೆ, ಅದಕ್ಕೆ ಅನುಮತಿ ಕೊಟ್ಟವ್ರು ಯಾರು, ಯಾರು ಕೊಟ್ಟರು, ಅದಕ್ಕೆ ಯಾಕೆ ಕೊಟ್ಟರು, ಅವ್ರನ್ನ ತಂದು ಬಿಹೈಂಡ್ the bar ಹಾಕಿ. ಯಾವುದೇ ಸರ್ಕಾರ ಇರಲಿ. ಕಳೆದ ಒಂದು 40-50 ವರ್ಷಗಳಲ್ಲಿ ಈ ಬೆಂಗಳೂರು ನಗರ ಯಾವ ರೀತಿ ಬೃಹದಾಕಾರವಾಗಿ ರಾಕ್ಷಸಾಕಾರವಾಗಿ ಬೆಳೆದಿದೆಯಲ್ಲ, ಲೇಔಟ್ಗಳನ್ನ ಮಾಡೋದಕ್ಕೆ ಇನ್ನೊಂದು ಮಾಡೋದಕ್ಕೆ ಒಂದು ನಿಯಮ ಅನ್ನೋದೇ ಇಲ್ಲ. ಭಾಳ ಹಿಂದೆ ನಾವಿದ್ದಾಗ ಬೆಂಗಳೂರಿನಲ್ಲಿ ಒಂದು ಇತ್ತು. ಸೊ 80ಸ್ನಲ್ಲಿ ನಾವೆಲ್ಲ ಬಂದಾಗ ನಗರಗಳ ನಿರ್ಮಾಣ ಮಾಡಬೇಕು ಅಂತ. ಆವಾಗಲೇ ಕೆಂಗೇರಿ ಉಪನಗರ, ಯಲಹಂಕ ಉಪಕರಣ ನಗರಗಳು, ನಿರ್ಮಾಣ ಆಯಿತು ಈಗ. ಬಟ್ ಅವು ಪಾರ್ಟ್ ಆಫ್ ಬೆಂಗಳೂರು ಅಲ್ವಾ? ನೀವು ಬೆಂಗಳೂರಿನ ಒತ್ತಡವನ್ನು ಕಡಿಮೆ ಮಾಡಬೇಕು ಅಂತಂದರೆ ಅದನ್ನು ಬೇರೆ ಕಡೆ ಸ್ಪ್ರೆಡ್ ಆಗಬೇಕು. ಪ್ರತಿ ನಗರಕ್ಕೆ ಒಂದು ಧಾರಣ ಶಕ್ತಿ ಅಂತ ಇದೆ. ಧಾರಣ ಶಕ್ತಿ, ಆ ಧಾರಣ ಶಕ್ತಿ ಎಷ್ಟಿದೆ ಅಂತ ಗೊತ್ತಾಗಬೇಕು. ಬೆಂಗಳೂರೊಳಗೆ ಓಡಾಡೋಕ್ಕಾಗುತ್ತೇನ್ರಿ? Traffic jam, traffic jam, traffic jam ಒಂದು ಕಡೆ, ಇನ್ನೊಂದು ಕಡೆ ಇಂಥ ಸಮಸ್ಯೆಗಳು. ಅದನ್ನು ಏನೋ ಮಾಡಬೇಕು ಅಂದರೆ ಲೇಟೆಸ್ಟು ನಾನು ನೋಡಿದೆ, ಈ ಸರ್ಕಾರ ತುಮಕೂರುವರೆಗೆ ಏನೋ ಮೆಟ್ರೋ ಮಾಡಬೇಕು ಅನ್ನುವ ಯೋಜನೆ ಇತ್ತು. ತುಮಕೂರುವರೆಗೆ, ಎಸ್, ತುಮಕೂರು ಕಾಣುತ್ತೆ. ಅದಕ್ಕೆ ಇದ್ದಕ್ಕಿದ್ದಾಗ BJP ಅವರು ವಿರೋಧ ಮಾಡೋಕ್ಕೆ ಶುರು ಮಾಡೋದು, ಇದು ರಿಯಲ್ ಎಸ್ಟೇಟಿಗೆ ಮಾಡೋದು. ನೋ, ಆಗಬೇಕು. ಮೆಟ್ರೋಗಳು ಸಾಧ್ಯ ಆದರೆ ತುಮಕೂರು ಮಾತ್ರ ಅಲ್ಲ, ನೀವು ಈ ಕಡೆ ಬೆಂಗಳೂರು ಸುತ್ತಮುತ್ತಲು ರಾಮನಗರ, ಚನ್ನಪಟ್ಟಣ, ಇಸಿ ಸ್ಪ್ರೆಡ್ ಆಗಬೇಕು ನಗರ. ನಗರ ಸ್ಪ್ರೆಡ್ ಆಗುವ ಮೂಲಕ ಜನ ಹೊರಗಡೆ ಇರಬೇಕು. ಕೆಲಸಕ್ಕಾಗಿ ಬೆಂಗಳೂರಿಗೆ ಬಂದು ರಾತ್ರಿ ಅವರು ತಮ್ಮ ಎಲ್ಲಿದ್ದಾರೋ ಅಲ್ಲಿ ಹೋಗಬೇಕು ಅಲ್ವ? ತುಮಕೂರ್ದು ಆ ಕಡೆ ಎಲ್ಲೋ ಇರುತ್ತೆ, ಅಪ್ ಟು ನೀವು ಇದ್ರವರೆಗೆ ಹೋಗ್ಬೋದು. ತುಮಕೂರು ಆಗಿರಬೇಕು ಅಂತಾರೆ, ಶಿರಾವರೆಗೂ ಹೋಗ್ಬೋದು. 100 ಒಳ್ಳೆ ಇದರ ವ್ಯವಸ್ಥೆ ಇದ್ದಾರೆ, 150 ಕಿಲೋಮೀಟ್ರ್ ಅಲ್ಲ, 150 ಕಿಲೋಮೀಟ್ರ್ ದೊಡ್ಡ ಪ್ರಶ್ನೆ ಅಲ್ಲ. ಅದಕ್ಕೆ ಸರಿಯಾದ ಮೆಟ್ರೋ ಇಂಥ ವ್ಯವಸ್ಥೆಗಳನ್ನು ಸುತ್ತಲೂ ಮಾಡ್ತಾ ಹೋಗ್ಬೇಕು. ಆವಾಗ ಬೆಂಗಳೂರು ನಗರದ ಭಾರ ಕಡಿಮೆ ಆಗುತ್ತೆ. ಯಾರು ಕೆಲಸ ಮಾಡಬೇಕೋ ಅವರು ಬೇರೆ ನಗರದಲ್ಲಿ ಉಳ್ಕೋತಾರೆ. ಅಲ್ಲಿ ಉಳ್ಕೊಂಡವರು ಅಲ್ಲಿಂದ ಕೆಲಸಕ್ಕೆ ಬೆಂಗಳೂರಿಗೆ ಬರ್ತಾರೆ, ತಮ್ಮ ಕೆಲಸ ಮುಗಿಸ್ತಾರೆ, ರಾತ್ರಿ ಮನೆ ಹೋಗಿ. ಈ ಬೆಂಗಳೂರಿನ ಮೇಲಿನ ಒತ್ತಡ ಕಡಿಮೆ ಆಗುತ್ತೆ. ಎಲ್ಲರೂ ಬೆಂಗಳೂರಿನಲ್ಲೇ ಇರಬೇಕು, ಬೆಂಗಳೂರಿನಲ್ಲೇ ಮನೆ ಮಾಡ್ಕೋಬೇಕು, ವಿಧಾನಸೌಧ 4 ಕಿಲೋಮೀಟರ್ ಇರಬೇಕು ಅನ್ನೋದು. ನಂತರ ಸುತ್ತಮುತ್ತಲು ಅಕ್ರಮ ಲೇಔಟ್ಗಳು ಬರೋದು. ಎಷ್ಟು ಲೇಔಟ್ಗಳದು ಲೆಕ್ಕ ಇದೆಯೇನ್ರಿ? ನೀವು ಈ ಕಡೆ ಕೆಂಗೇರಿಯಿಂದ ಈ ಕಡೆ ಬಂದರೆ, ದೊಡ್ಡ ಆಲದಿಂದ ಆ ಕಡೆ ಫುಲ್ ಹೋದರೆ ಲೇಔಟ್ಗಳು, ಲೇಔಟ್ಗಳು, ಲೇಔಟ್ಗಳು. ಯಾವುದು ಕೆರೆನೋ ಯಾವುದು ಅಲ್ಲೋ ಏನೋ ಗೊತ್ತೇ ಇಲ್ಲ. ಸೊ ಇಂಥ ಸಮಸ್ಯೆ ಬಗೆಹರಿಸೋದು ಈ ತಕ್ಷಣ ಕೂತ್ಕೊಬಿಟ್ಟು ನಮ್ಮ ಚಾನಲ್ ಅವರು ಗೂಟ ಹಿಡಿಯೋದು, ಅವರು ಈ ಸರ್ಕಾರಕ್ಕೆ ಇದಕ್ಕೆ ಆ ರೀತಿ ಬಗೆಹರಿಯಲ್ಲ. ಅದು ಆ ರೀತಿ ಬಗೆಹರಿಯಲ್ಲ. ಸರ್ಕಾರ ಮಾಡಿ ತಪ್ಪು ಅಂದರೆ BBMP ಚುನಾವಣೆ ಮಾಡ್ದವ್ರು ಅದು. ಅದರಲ್ಲಿ BJP Congress ಎರಡೂ ಒಂದೇ, ಅವರಿಗೆ ಬೇಕಾಗಿಲ್ಲ. ಅದು ಮೊದಲನೇ ತಪ್ಪು, ಫಸ್ಟು. ಸೆಕೆಂಡ್ ಥಿಂಗ್, ರಾಜಕಾಲುವೆಗಳ ಕ್ಲೀನ್ ಮಾಡೋದು ಇನ್ನೊಂದು ಏನಿದೆ, ಅದನ್ನು ಒಂದು ಯುದ್ಧೋಪಾದಿಯಲ್ಲಿ BBMP ಅಧಿಕಾರಿಗಳು ಮಾಡಬೇಕಾಗಿತ್ತು, ಮಾಡಿಲ್ಲ. ಈ ಕಾರ್ಪೊರೇಟರ್ ಇಲ್ಲ. That is the second problem. ಮೂರನೇದಾಗಿ, ನಗರದ ಬೆಳವಣಿಗೆ ಹೇಗಿರಬೇಕು ಅಂತ ಒಂದು ಕನಸು ಇರಬೇಕು ರಾಜಕಾರಣಿಗಳಿಗೆ. ಇವರಿಗೆ ಆ ಕನಸುಗಳೇ ಇಲ್ಲ. ಕಾಂಗ್ರೆಸ್ನವರಿಗೆಲ್ಲ BJP ಕನಸೇ ಇಲ್ಲ, ಅವ್ರ ಕನಸೇ ಕಾಣಲ್ಲ. ಅವರು ಇದ್ದಷ್ಟು ದಿವಸ ಇದ್ಕೊಂಡು ಕಾಸು ಹೊಡ್ಕೊಂಡು ನುಂಗ್ಕೊಂಡು ಹೋಗೋಣ, ಅದು ಹೆಂಗೆ? ಅದಕ್ಕೆ ಕಾಂಗ್ರೆಸ್ ಒಂದು ರೀತಿ ಯೋಚನೆ ಮಾಡುತ್ತೆ, BJP JDS ಇನ್ನೊಂದು ರೀತಿ ಯೋಚನೆ ಮಾಡ್ತದೆ. ಅದನ್ನ ಯೋಚನೆ ಮಾಡಿಬಿಟ್ಟು ಅವ್ರು ಏನೇನು ಬೇಕೋ ಅದನ್ನ ಮಾಡ್ಕೊಂಡು ಹೊಡ್ಕೊಂಡು, ಒಂದು ಕನಸಿಲ್ಲದ ಒಂದು ರಾಜಕೀಯ ಪಕ್ಷ.
ಇನ್ನು ಒಂದು 25 ವರ್ಷಗಳಲ್ಲಿ ಬೆಂಗಳೂರು ಏನಾಗುತ್ತೆ ಅನ್ನೋ ಆಲೋಚನೆ ಬೇಕಲ್ವಾ? They should think it over. 50 ವರ್ಷಗಳ ನಂತರ ಈ ನಗರ ಏನಾಗ್ಬೋದು, ಏನು ಮಾಡಬೇಕು, ಒಂದು ಪ್ಲ್ಯಾನ್, ಒಂದು ಅಧ್ಯಯನ ಮಾಡಿಬಿಟ್ಟು ಅದ್ರ ಜೊತೆ ಬೆಂಗಳೂರಿನ ಒಳಗಡೆ ಒತ್ತಡ ಕಡಿಮೆ ಮಾಡೋದಕ್ಕೆ ಏನು ಮಾಡಬೇಕು? ಈಗಲೇ ಬೆಂಗಳೂರು ವೆದರ್ ಬೇರೆ ಹಾಳಾಗ್ತಾ ಇದೆ. ಸೊ ಚಳಿಗಾಲ ಅನ್ನೋದೇ ಬೆಂಗಳೂರಲ್ಲಿ ಇಲ್ವೇನೋ ಅನ್ನೋ ಸ್ಥಿತಿ ಬಂದಿದೆ. ಅದಕ್ಕೆ ಏನು ಮಾಡಬೇಕು ಅಲ್ವಾ? ಈ ಮಳೆಗಾಲ ಬಂದರೂ ಸಿದ್ಧತೆನೇ ಮಾಡ್ಕೊಂಡಿಲ್ಲ ಅಂತ ನಮ್ಮ ಗೋಧಿ ಮೋದಿ ಮೀಡಿಯಾಗಳು ಹೊಡ್ಕೊತಾ ಇದ್ದು. ಮಳೆಗಾಲ ಪ್ರಕೃತಿಯದು ನೀವೇನೂ ಮಾಡ್ಕೊಳಕ್ಕಾಗಲ್ಲ, ಸಿದ್ಧತೆ ಮಾಡಿ ತಡ್ಕೊಳಕ್ಕಾಗತ್ತಾ ಇದು ಇಡೀ ನಗರ? ಇದನ್ನು ಹೇಗೆ ಮಾಡೋಕ್ಕಾಗತ್ತೆ? ಯಾರಿದ್ರೂ ಮಾಡೋಕ್ಕಾಗಲ್ಲ ಅದು. ಅದಕ್ಕೊಂದು ದೀರ್ಘಕಾಲೀನವಾದ ಯೋಜನೆ ಬೇಕು. ಈ ಆ್ಯಂಕರ್ಗಳೇ ಕರ್ಕೊಂಡೋಗಿ ಕುಡಿಸಿದ್ರೂ ಆಗಲ್ಲ, ಅವರು ಮಾಡೋಕ್ಕಾಗಲ್ಲ. ತಗೊಂಡೋಗಿ BBMP mayor ಏನೋ ಮಾಡಿ ಈಗ ಬಂದು ಕುತ್ಕೊಂಡು ಕೂಗಾಡ್ತಿದ್ದಾವೆಲ್ಲ ಎಲ್ಲ ಗೋಧಿ ಮೀಡಿಯಾ ಕಂಪನಿ, ಅವ್ರು ಕರ್ಕೊಂಡೋಗಿ ಬಿಡಿ, ಸಾಧ್ಯ ಇದೆಯಾ? ಇಲ್ಲಿ ಕೇಳೋಕೆ ಚೆನ್ನಾಗಿರುತ್ತೆ, ಜನರ ಹತ್ರ ಬೈಸ್ಬಿಟ್ಟು ಕೂಗಾಡ್ಬಿಟ್ಟು ಯಾಕೆ ಇವತ್ತು ಒಂದೇ ದಿನ ಮಳೆ ಹೀಗಾಯಿತು ಇದು ಹ್ಯಾಂಗೆ ಕೂಗಕ್ಕೆ. ಬಟ್ ಹೇಳಿ ಒಂದು ಸೊಲ್ಯೂಷನ್ ಕೊಡಿ. What is the solution ಕೊಡಿ. ಮಾಧ್ಯಮದವರೆಲ್ಲ ಸೇರಿ ಒಂದು ಸೊಲ್ಯೂಷನ್ ಕೊಡಿ ಸರ್ಕಾರಕ್ಕೆ, ಏನು ಮಾಡಬೇಕು ಅಂತೇಳಿ. ಯಾಕೆ ಸೊಲ್ಯೂಷನ್ ಕೊಡಲ್ಲ? ಸೊಲ್ಯೂಷನ್ ಕೊಡೋಕೆ ಬುದ್ಧಿ ಬೇಕಲ್ವಾ? ಅದೇ ಇಲ್ವಲ್ಲ. ಬೆಂಗಳೂರು ನಗರ ಯಾಕೆ ಈ ಸ್ಥಿತಿಗೆ ಬಂದಿದೆ ಅನ್ನೋದ್ರ ಬಗ್ಗೆ ಯಾರೋ ಚರ್ಚೆ ಮಾಡಿದಾರ ಚಾನೆಲ್ ಅವರು? ವಾಯ್, ಯಾಕೆ ಈ ಸ್ಥಿತಿ ಯಾಕೆ ಬಂದಿದೆ ಇಷ್ಟು ವರ್ಷಗಳಲ್ಲಿ? ಬೆಂಗಳೂರು ಧಾರಣೆ ಶಕ್ತಿ ಬಗ್ಗೆ ಆಲೋಚನೆ ಮಾಡಿದಿರಾ? ಬೆಂಗಳೂರು ಹವಾಮಾನದ ಬಗ್ಗೆ ಆಲೋಚನೆ ಮಾಡಿದ್ದೀರಾ? ನಗರವನ್ನು ವಿಸ್ತರಿಸೋ ಬಗ್ಗೆ, ಉಪನಗರಗಳ ನಿರ್ಮಾಣವು, ಬೆಂಗಳೂರು ಸುತ್ತಮುತ್ತಲ ಇರುವ ನಗರಗಳಲ್ಲಿ ಬೆಂಗಳೂರಲ್ಲಿರುವವರು ಶಿಫ್ಟ್ ಮಾಡೋ ಬಗ್ಗೆನೋ ಯೋಚನೆ ಮಾಡಿದ್ದೀರಾ? ಅಂಥ ಸಲಹೆಗಳನ್ನ ಯಾಕೆ ಕೊಡಬಾರದು ಸರ್ಕಾರಕ್ಕೆ? ಮಾಧ್ಯಮಗಳನ್ನು ಬೈಯೋದೊಂದೇ ಕೆಲಸ ಅಲ್ಲ, ಅದರ ಜೊತೆಗೆ ಗುಣಾತ್ಮಕವಾದ ಸಲಹೆಗಳನ್ನು ಕೊಡಬೇಕು, ಇದನ್ನ ಮಾಡಬೇಕು ಅಂತ. ಆವಾಗ ಗೌರ್ಮೆಂಟು ಸೀರಿಯಸ್ ಆಗಿ ತಗೋಬೋದು. ಇದು ಯಾವುದೂ ಇಲ್ಲ, ಕೂಗಾಡು ಎದ್ದಾಡು ಎದ್ದು ಹೋಗ್ತಾ ಇರು, ಮುಗಿದೋಯ್ತು. ಬಂದುಬಿಟ್ಟು ನಿಂತ್ಕೊಬಿಟ್ಟು ನೆತ್ತಿನೂ ಬಲ್ತಿರಲ್ಲ, ಅನುಭವನೂ ಇರಲ್ಲ, ಹಿಂಗೆ ಮಾಡ್ಕೊಂಡು ಕೈ ಹಿಂಗೆ ಹಿಂಗೆ ಮಾಡಿಬಿಟ್ಟು ಭಾಷಣ ಹೊಡೆದ್ಬಿಟ್ಟು ಯಾರನ್ನೋ ನಾಲ್ಕು ಜನರನ್ನು ಬೈದು ಉಗಿದು ಎದ್ದು ಹೋಗ್ಬಿಡು ಅಷ್ಟೇ. ಅದೇ ಮಾಧ್ಯಮ ಪತ್ರಿಕೋದ್ಯಮ ಅನ್ನೋ ಸ್ಥಿತಿ ಬಂದಿದೆ. See, will have to think it seriously. Society will have to think it seriously. ಬೆಂಗಳೂರನ್ನು ಹೇಗೆ ಸಿ that ಸಹನೀಯವಾದ ನಗರವನ್ನಾಗಿ ಮಾಡೋದು, ಜನರ ನೋವು ದುಃಖ ಅಸಹಾಯಕತೆ ತಡೆಯುವುದು ಹೇಗೆ? ಮಳೆಗಾಲದಲ್ಲಿ ಈ ಸ್ಥಿತಿ, ಒಂದು ದಿನಕ್ಕೆ ಮಳೆಗೆ ಹೀಗಾದರೆ ಇನ್ನೇನು ಗತಿ? ಎಲ್ಲ ಹೋಗ್ತಿದ್ದಾಗ ಒಂದು ಮರ ಬಿದ್ದು ಒಬ್ಬ ಸತ್ತೋಗ್ಬಿಟ್ಟ ಅಂತಂದರೆ ಅವನ ಫ್ಯಾಮಿಲಿ ಕತೆ ಏನು, ಹೆಂಡತಿ ಕತೆ ಏನು, ಮಕ್ಕಳ ಕತೆ ಏನು, ನೆಂಟರಿಷ್ಟರ ಕತೆ ಏನು?
ಅದಕ್ಕೊಂದು ಬೇಕಲ್ವ, ಒಂದು ತುಡಿತ ಬೇಕಲ್ವ, ಒಂದು ಹೃದಯ ಬೇಕಲ್ವ, ಹೃದಯ ಮಿಡಿಬೇಕಲ್ವ? ಹೃದಯ ಮಿಡಿಬೇಕು, ಬುದ್ಧಿ ಆಲೋಚನೆ ಮಾಡಬೇಕು. ಇದು ಎರಡೂ ಇಲ್ದಿರುವ ಸಿಚುವೇಶನ್ ನಿರ್ಮಾಣ ಆಗಿದೆ. ಆದ್ದರಿಂದ ಮಳೆ ಬಂದ ತಕ್ಷಣ ಇಷ್ಟೇ ಕತೆ. ಈ 2 ದಿನದಿಂದ ಆದದ್ದು ಅಷ್ಟೇ. ಸೊ I think ಸರ್ಕಾರ ಒಂದು ಅಧ್ಯಯನವನ್ನು ಮಾಡಲಿ, ಯಾವ್ಯಾವ ಬಡಾವಣೆಗಳು ಕೆರೆಗಳಲ್ಲಿ ನಿರ್ಮಾಣ ಆಗಿವೆ, ಆ ಬಡಾವಣೆಗಳನ್ನು ಏನು ಮಾಡಬೇಕು, government will have to take a decision. ಅದರ ಜೊತೆಗೆ ಬೆಂಗಳೂರನ್ನ ಇನ್ನೊಂದು ಸಲ ರಿಪೀಟ್ ಮಾಡಿ ಹೇಳ್ತೀನಿ, ಧಾರಣ ಶಕ್ತಿ ಏನಿದೆ ಅದಕ್ಕೂ ಮೀರಿ ಇಲ್ಲಿ ಜನ ಬದುಕಕ್ಕಾಗಲ್ಲ. ಸೊ ಜನಸಂಖ್ಯೆ ಜನರನ್ನು ಬೆಂಗಳೂರಿನ ಸುತ್ತಮುತ್ತಲಿನ ನಗರಗಳಿಗೆ ಶಿಫ್ಟ್ ಮಾಡುವಂಥದ್ದು, ಅವ್ರು ಬೇರೆ ಕಡೆ ಹೋಗಿ ಕೆಲಸಕ್ಕೆ ಬರುವಂಥ ಅಂಥ ಒಂದು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯನ್ನು ಮಾಡುವಂಥದ್ದು, ಸಾಧ್ಯ ಆದರೆ ಮೆಟ್ರೋ ಅಂತ ವ್ಯವಸ್ಥೆ ಮಾಡಿದ್ರು is a beautiful thing. So ಅದನ್ನು ವಿಸ್ತರಣೆ ಮಾಡೋದು ಮೆಟ್ರೋನ. ಒಂದು ಕಡೆ ತುಮಕೂರಿಗೆ ವಿಸ್ತರಣೆ ಮಾಡ್ತೀರಾ, ಇನ್ನೊಂದು ಕಡೆ ಮೈಸೂರಿಗೆ ವಿಸ್ತರಣೆ ಮಾಡ್ತೀರಾ, ಅಥವಾ ಅಟ್ಲೀಸ್ಟ್ ಮಂಡ್ಯದವರೆಗೆ ವಿಸ್ತರಣೆ ಮಾಡ್ತೀರಾ, ಅಥವಾ ಚನ್ನಪಟ್ಟಣದವರೆಗೆ ವಿಸ್ತರಣೆ ಮಾಡ್ತೀರಾ. ಬೆಂಗಳೂರಿನ ಎಲ್ಲ ಕಡೆ ಆ ಮೆಟ್ರೋಗಳ ವಿಸ್ತರಣೆ ಮಾಡಿದರೆ ಬೆಂಗಳೂರಿನ ಹೊರಗಡೆ ಇದ್ದ ಜನ ಕೆಲಸಕ್ಕೆ ಬೆಂಗಳೂರಿಗೆ ಬರ್ತಾರೆ, ಹೋಗ್ತಾರೆ. ಆವಾಗ ಅರ್ಧ ಸಮಸ್ಯೆ ಬಗೆಹರಿಯುತ್ತೆ. ಅದರ ಜೊತೆಗೆ ತಕ್ಷಣ ಯುದ್ಧೋಪಾದಿಯಲ್ಲಿ ರಾಜಕಾಲುವೆಗಳೇನಿವೆ ಅದನ್ನು ಇದು ಮಾಡೋದು. ಈ ರಾಜಕಾಲುವೆಗಳ ಮೇಲೆ ಮನೆ ಕಟ್ಟಿದ್ದಿದೆ, ಅದ್ರ ಬಗ್ಗೆ ಏನೂ ಮಾಡಲ್ಲ. ಈಗ ಹೇಳ್ತಿದ್ದೆ ಆ ದರ್ಶನ್ ಮನೆಯೇ ಅದು ರಾಜಕಾಲುವೆ ಅಂತ. ದೊಡ್ಡವರು ಅವ್ರೇನು ಮಾಡೋಕ್ಕಾಗಲ್ಲ ಅಲ್ವಾ? ದೊಡ್ಡ ದೊಡ್ಡ ಜನರನ್ನು ಮುಟ್ಟಕ್ಕಾಗುತ್ತಾ ಸರ್ಕಾರ? ಮುಟ್ಟಲ್ಲ. ಸೊ ಆ ರಾಜಕಾಲುವೆ ಮಳೆ ಕಟ್ಟಿರುವಂಥ ಮನೆಗಳನ್ನು ಅದನ್ನೆಲ್ಲ ಕೆಡವಿಬಿಟ್ಟು ರಾಜಕ್ಕೆ ಕ್ಲೀನ್ ಮಾಡಿ ನೀರು ಹರಿಯೋ ವ್ಯವಸ್ಥೆ ಮಾಡುವಂಥದ್ದು. ಅದು ಏನೂ ಮಾಡಲ್ಲ. ಅದ್ರ ಜೊತೆ ವೃಷಭಾವತಿ ನದಿ ನೋಡಿ, ಗಲೀಜು ಗ್ರಾಚಾರ, ಅದನ್ನು ಕ್ಲೀನ್ ಮಾಡಿಬಿಟ್ಟು ಸರಿಯಾಗಿ ಬಿಡೋ ವ್ಯವಸ್ಥೆ ಮಾಡಲ್ಲ. ಏನೂ ಮಾಡಲ್ಲ. ಕಾಸು ಹೊಡ್ಕೊಂಡು ಮನೆಗೆ ಹೋಗಿ ಮಲ್ಕೊಳ್ಳೋದಷ್ಟೆ. ದುಡ್ಡು ಮಾಡ್ಕೊಂಡು ಆಸ್ತಿ ಮಾಡ್ಕೊಂಡು ಹತ್ತಾರು ಮನೆ ಕಟ್ಕೊಂಡು ಎಲ್ಲ ಮಾಡ್ಕೊಂಡು ಸುಖವಾಗಿ ಭಾಷಣಗಳನ್ನ ಹೊಡ್ಕೊಂಡು ಮಾತಾಡೋದು ಬೇರೆ ಕಲ್ತ್ಬಿಟ್ಟಿರ್ತಾರೆ. ಆಯಿತು, ಕಾಂಗ್ರೆಸ್ನವ್ರು ಒಂದು ರೀತಿ ಭಾಷಣ ಹೊಡೆದ್ರೆ BJPಯವರು ರಾಮ ಹನುಮಂತ ಅಂದ್ಕೊಂಡು ಕೋಮುವಾದ ಎತ್ಬಿಟ್ಟು ಸಾಬರನ್ನು ತೋರಿಸಿ ಹಾ ಹೋ ಅಂದ್ಕೊಂಡು ಎದ್ದು ಹೊರಟೋಗ್ತಾರೆ. ಇದು ದುರಂತ ಸ್ಥಿತಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ. ಹಾಗೆಯೇ ನಮ್ಮ ಬೆಂಗಳೂರಿನ ಜನ ಈ ಸಮಸ್ಯೆಯಿಂದ ಹೊರಗೆ ಬರಲಿ. ಮಳೆಗಾಲ ಬಂದ ತಕ್ಷಣ ಇವತ್ತೊಬ್ಬಳು ಹಸು ನೀಗಿಲ್ಲಂತೆ. ಸೊ ಮಳೆಗಾಲ ಅನ್ನುವುದು ಸಾವಿನ ಮನೆ ಆಗದಿರಲಿ. ಎಲ್ಲರಿಗೂ ನಮಸ್ಕಾರ.